Hi friends, welcome to my channel. Aase ಧಾರವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಶಾಂತಿ ಮನೋಜ್ ಇಬ್ಬರು ನಾವು ಇನ್ಮೇಲೆ ಡಯಟ್ ಮಾಡ್ತೀವಿ, ಹೊರಗಡೆದು ಏನೂ ತಿನ್ನೋಲ್ಲ ಅಂತ ಹೇಳಿ ಹೇಳ್ತಾರೆ. ಸರಿ, ಏನಾದರೂ ಮಾಡ್ಕೊಳ್ಳಿ ಅಂತ ಹೇಳಿ ಸುಮ್ಮನೆ ಆಗ್ತಾರೆ. ಮನೇಲಿ ಎಲ್ಲರೂ ಊಟ ಮಾಡಬೇಕಾದ್ರೆ ಈ ಕಡೆ ರವಿ ಪಿಜ್ಜಾ ತರಿಸ್ತಾನೆ. ರವಿ ಬಂದು, ಅಮ್ಮ ತಕ್ಕೊಳ್ಳಮ್ಮ ಪಿಜ್ಜಾ ಅಂತ ಹೇಳಿದಾಗ ಈ ಕಡೆ ಶಾಂತಿಯವರು, ಅಯ್ಯೋ ಏನು ನಾನು ಡಯಟ್ ಮಾಡೋರ ಹತ್ರ ಪಿಜ್ಜಾ ತಂದು ಕೊಡ್ತಾ ಇದೀಯಾ, ಮಡಿ ಮೈಲ್ಗೆ ಏನಾದರೂ ಇದೆಯಾ ನಿನಗೆ? ಮಡಿ ಮೈಲ್ಗೆ ಏನೂ ಇಲ್ಲ ಅಂತ ಹೇಳಿ ಶಾಂತಿಯವರು ಕೂಗಾಡ್ತಾ ಇರಬೇಕಾದ್ರೆ ರವಿ, ಇದೇನಮ್ಮ ಮಡಿ ಮೈಲ್ಗೆ ಅಂದ್ಕೊಂಡು ಅಂತ ಹೇಳಿದಾಗ ಈ ಕಡೆ ಸೂರ್ಯ, ಅಯ್ಯೋ ರವಿ ನಿಂಗೆ ಗೊತ್ತಾಗಲ್ಲ ಸುಮ್ಮನಿರು, ದಿಢೀರ್ ಮೈಲ್ಗೆ ದಿಢೀರ್ ಮಡಿ ಅಂತ ಹೇಳಿ ಎಲ್ಲ ಶುರು ಮಾಡ್ಕೊಬೋದು, ಅವೆಲ್ಲ ನಿಂಗೆ ಗೊತ್ತಾಗಲ್ಲ, ಎಲ್ರಿಗೂ ಕೊಡು ತಿನ್ನಲಿ ಬೇಗ ಬೇಗ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಈ ಕಡೆ ಮನೆಯವರೆಲ್ಲ ತಿನ್ನೋದು ನೋಡಿ ಮನೋಜ ಶಾಂತಿಗೂ ಆಸೆ ಆಗ್ತಾ ಇರುತ್ತೆ. ಆದರೆ ಮನೋಜ್ ಹೇಳ್ತಾನೆ, ಅಮ್ಮ ನಾವು ಹೆಲ್ತಿ ಫುಡ್ಡು ತಿನ್ನೋಕ್ಕೆ ಶುರು ಮಾಡಿದ್ದೀವಿ, ನೀನು ಸುಮ್ಮನೆ ತಿನ್ನಮ್ಮ, ಅವರು ನ್ಯೂ ಇಯರು ಪಿಜ್ಜಾ ತಿಂದು ಹೊಟ್ಟೆ ನೋವು ಬಂದು ಏನಾದರೂ ಮಾಡ್ಕೊಂಡು ಹೋಗಲಿ, ನಾವು ಚೆನ್ನಾಗಿರಬೇಕು, ನೀನು ತಿನ್ನು ಅಂತ ಹೇಳಿ ಹೇಳ್ತಾರೆ. ಈ ಕಡೆ ರಂಗನಾಥ ಅವರು ಆ ಹಾ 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 ಅಂದ್ಕೊಂಡು ಒಲ್ಲಿತ್ತು ಮಾಡು ಮನುಷ್ಯ ನೀ ಇರೋದು ಮೂರೇ ದಿವಸ ಅಂತ ಹಾಡು ಹೇಳೋಕ್ಕೆ ಶುರು ಮಾಡ್ತಾರೆ ಅಂತ ಹಿರಿಯರು ಹೇಳ್ತಾರೆ. ಹಾಗೆ ಒಳ್ಳೇದಂತೂ ಮಾಡೋಕ್ಕೆ ಬರೋಲ್ಲ, ಹಾಂ ಅಲ್ಲ ನೀನಂತೂ ಅದಕ್ಕೆ ಯೋಗ್ಯನೇ ಅಲ್ಲ ಬಿಡು, ಆದರೆ ನಿನಗೇನೆ ಒಳ್ಳೇದಾದರೂ ಬಯಸಬೇಕು ತಾನೇ ನೀನು, ಹೋಗಲಿ ಬಿಡು, ಒಳ್ಳೇದನ್ನು ಬಯಸೋಕ್ಕೆ ಬರಲ್ಲನೋ ನಿನಗೆ ಪ್ರಾರಬ್ಧವೇ, ಹೋಗಲಿ ತಿನ್ನಿರಿ ನೀವಿಬ್ಬರು ಏನಾದರೂ ಮಾಡ್ಕೊಳ್ಳಿ ಅಂತ ಹೇಳಿ ಈ ಕಡೆ ಎಲ್ಲರೂ ಅವರಿಬ್ಬರನ್ನ ಆಡ್ಕೊತಾ ಇರ್ತಾರೆ. ಆಮೇಲೆ ಅವರಿಬ್ಬರು ಎಲ್ಲರ ಥರ ಪಿಜ್ಜಾನೇ ತಿಂತಾರ ಇಲ್ಲ ಅವರಿಬ್ಬರು ಡಯಟ್ ಫುಡ್ಡೇ ಕಂಟಿನ್ಯೂ ಮಾಡ್ತಾರ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.